ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಕನಸಿನ ಯೋಜನೆ ಗ್ರೇಟರ್ ಬೆಂಗಳೂರು ಸಾಕಾರಗೊಳ್ತಾ ಇದೆ. ಈ ಹಿಂದೆ ಇದ್ದ ಬಿಬಿಎಂಪಿಯನ್ನ ತೆಗೆದುಹಾಕಿ ಜಿಬಿಎಯನ್ನ ರಾಜ್ಯ ಸರ್ಕಾರ ರಚಿಸಿದ್ದು, ಬೆಂಗಳೂರಿಗೆ 5 ವಿಭಾಗಗಳನ್ನಾಗಿಸಿ 5 ಪಾಲಿಕೆಯ ಕರಡು ಹೊರಡಿಸಿದೆ. ರಾಜ್ಯ ಸರ್ಕಾರದ ಈ ನಿರ್ಧಾರಕ್ಕೆ ಮೊದಲಿನಿಂದಲೂ ವಿರೋಧ ಮಾಡಿದ್ದ ಬಿಜೆಪಿ ಇದೀಗ ಮತ್ತೊಮ್ಮೆ ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದೆ.
ರಾಜ್ಯ ಸರ್ಕಾರದಿಂದ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಕರಡು. 5 ವಿಭಾಗದಲ್ಲಿ ಬೆಂಗಳೂರು ಅಭಿವೃದ್ಧಿ ಎಂದ ಕಾಂಗ್ರೆಸ್ ಸರ್ಕಾರ. ಸರ್ಕಾರದ ವಿರುದ್ಧ ಮತ್ತೆ ಅಸಮಾಧಾನ ಹೊರಹಾಕಿದ ಕೇಸರಿ ಪಡೆ. ರಾಜ್ಯ ಸರ್ಕಾರ ಈ ಹಿಂದಿನಿಂದಲೂ ಜಾರಿಯಲ್ಲಿದ್ದ ಬೆಂಗಳೂರು ಮಹಾನಗರ ಪಾಲಿಕೆಯನ್ನು ತೆರವುಗೊಳಿಸಿ ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ರಚಿಸಿದೆ. ಬೆಂಗಳೂರು ಅಭಿವೃದ್ಧಿಗಾಗಿ 5 ವಿಭಾಗಗಳನ್ನಾಗಿ ವಿಂಗಡಣೆ ಮಾಡಿ ರಾಜ್ಯ ಸರ್ಕಾರ ಕರಡು ಆದೇಶ ಹೊರಡಿಸಿದೆ. ರಾಜ್ಯ ರಾಜಧಾನಿ ಬೆಂಗಳೂರು ನಗರ, ಪಶ್ಚಿಮ ಹಾಗೂ ದಕ್ಷಿಣ ವಿಭಾಗವನ್ನಾಗಿಸಿ 5 ಪಾಲಿಕೆ ನಿರ್ಮಾಣಕ್ಕೆ ಮುಂದಾಗಿದೆ. ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಸಿಎಂ ಸಿದ್ದರಾಮಯ್ಯ ಅವರೇ ಅಧ್ಯಕ್ಷರಾಗಿದ್ದಾರೆ. ಹೀಗಾಗಿ ಸರ್ಕಾರದ ಈ ನಿರ್ಧಾರಕ್ಕೆ ವಿರೋಧ ಪಕ್ಷಗಳು ಕಿಡಿಕಾರಿವೆ. ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಮಾತನಾಡಿ, ಇರುವ ಒಂದೇ ಮಹಾನಗರ ಪಾಲಿಕೆಯ ಸಭೆಗಳನ್ನ ಸಿಎಂ ಸರಿಯಾಗಿ ನಡೆಸುತ್ತಿಲ್ಲ. ಇನ್ನು 5-5 ಪಾಲಿಕೆ ಮಾಡಿ ಯಾವ ರೀತಿ ನಡೆಸುತ್ತಾರೆ? ಕೆಂಪೇಗೌಡ ಕಟ್ಟಿದ ಬೆಂಗಳೂರನ್ನು ಹೋಳು ಹೋಳು ಮಾಡ್ತಿದ್ದಾರೆ ಎಂದು ಅಸಮಾಧಾನ ಹೊರಹಾಕಿದ್ದಾರೆ.
ಯಾವ ಪುರುಷಾರ್ಥಕ್ಕೋಸ್ಕರ ಮಾಡ್ತಾ ಇದ್ದೀರಾ? ಕೆಂಪೇಗೌಡರು ಕಟ್ಟಿದಂಥ ಬೆಂಗಳೂರನ್ನು ಈ ಥರ ಓಳು ಓಳು ಮಾಡಿ ಕೆಂಪೇಗೌಡರಿಗೆ ಅವರ ಸಿದ್ಧಾಂತಕ್ಕೆ ಅವಮಾನ ಮಾಡ್ತಾ ಇದ್ದಾರೆ. ಅವರ ಸಿದ್ಧಾಂತಕ್ಕೆ ಅವಮಾನ ಮಾಡ್ತಾ ಇದ್ದೀರಾ. ಇಡೀ ಬೆಂಗಳೂರು ಜನರ ಶಾಪ ನಿಮಗೆ ತಟ್ಟುತ್ತೆ. ನಾವಂತೂ ಇದನ್ನು ವಿರೋಧ ಮಾಡಿದ್ದೀರಿ. ಇದರಿಂದ ಯಾವುದೇ ರೀತಿ ಅಭಿವೃದ್ಧಿ ಕಾರ್ಯ ಆಗಲ್ಲ. 2 ವರ್ಷ 2 ತಿಂಗಳು ಗ್ರೇಟರ್ ಏನು Bengaluru, brand Bengaluru, brand Bengaluru, brand Bengaluru ಅಂದ್ರಿ, ಅದು ಬ್ಯಾಡ್ ಬೆಂಗಳೂರು, ಬ್ಯಾಡ್ ಬೆಂಗಳೂರು, ಬ್ಯಾಡ್ ಬೆಂಗಳೂರು ಅಂತ ಆಗೋಯ್ತು. ಅದನ್ನು ಬಿಟ್ಬಿಟ್ರು. ಈಗ ಬೆಂಗಳೂರನ್ನು ಹೋಳು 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 ಅಂತ, ಕೊನೆಗೆ ಇದು ಬರೀ ಹೋಳು ಬರೀ ಹೋಳು ಅಂತ ಆದಮೇಲೆ ಇದನ್ನು ಬಿಟ್ಬಿಡ್ತೀರ ಇನ್ನೊಂದು 2 ವರ್ಷ ಆದಮೇಲೆ.
ಈಗಾಗಲೇ ಬೆಂಗಳೂರಿನ ಸ್ಥಿತಿ ಅಧೋಗತಿಗೆ ಹೋಗಿದೆ. ಎಲ್ಲೆಂದರಲ್ಲಿ ಕಸದ ರಾಶಿ ಬೆಂಗಳೂರಿನಲ್ಲಿ ರಾರಾಜಿಸುತ್ತಿದೆ. ಇದರ ನಿರ್ವಹಣೆಯನ್ನ ಸರ್ಕಾರ ಸರಿಯಾಗಿ ಮಾಡ್ತಿಲ್ಲ. ಬ್ರ್ಯಾಂಡ್ ಬೆಂಗಳೂರು ಎಂದು ರಾಜ್ಯ ಸರ್ಕಾರ ಮಾಡೋದಾಗಿ ಹೇಳಿತ್ತು. ಆದ್ರೆ ಆ ವಿಚಾರವನ್ನ ಮರೆತು ಬಿಟ್ಟಿದೆ. ಬ್ರ್ಯಾಂಡ್ ಬೆಂಗಳೂರು ಬ್ಯಾಡ್ ಬೆಂಗಳೂರು ಆಗಿದೆ ಎಂದು ಬಿಜೆಪಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕುತ್ತಲೇ ಇದೆ. ಇದೇ ವಿಚಾರವಾಗಿ ಜೆಡಿಎಸ್ ಮತ್ತು ಬಿಜೆಪಿ ರಾಜ್ಯಪಾಲರನ್ನ ಭೇಟಿಯಾಗಿ ದೂರು ಕೂಡ ನೀಡಿತ್ತು. ಆದರೆ ಸರ್ಕಾರ ಇದೀಗ ಕರಡು ಹೊರಡಿಸಿರುವುದು ಬಿಜೆಪಿ ನಾಯಕರ ಕೆಂಗಣ್ಣಿಗೆ ಗುರಿಯಾಗಿದೆ. ಸರ್ಕಾರದ ವಿರುದ್ಧ ಕಾನೂನು ಹೋರಾಟ ನಡೆಸುತ್ತೇವೆ ಎಂದು ಮಾಜಿ ಡಿಸಿಎಂ ಅಶ್ವತ್ಥನಾರಾಯಣ ಗುಡುಗಿದ್ದಾರೆ.
ಕಾನೂನಾತ್ಮಕವಾಗಿಯೂ ಮತ್ತು ಮನೆ ಮನೆಯಲ್ಲೂ ಈ ಅಭಿಯಾನವನ್ನು ಕೆಲವೊಂದು ಕಡೆ ಇನ್ನೂ ತೀವ್ರವಾಗಿ ತೊಗೊಳ್ಬೇಕು. ಈ ತೀವ್ರತೆ ಸಾಳ್ತಿಲ್ಲ. ನಮ್ಮಲ್ಲಿ ತೀವ್ರತೆ ಏನಾಗಿದೆ, ಈ ತೀವ್ರತೆಯನ್ನು ಹೆಚ್ಚಿಸ್ಕೋಬೇಕು. ಅದನ್ನು ಹೆಚ್ಚಿಸ್ಕೊಳ್ಳುವಂಥ ಪ್ರಯತ್ನದಲ್ಲಿ ಎಲ್ಲ ರೀತಿಯಾದಂಥ ಜನಜಾಗೃತಿಯನ್ನು ಮೂಡಿಸುವಂಥದ್ದಾಗಬೇಕು. ಅದ್ರ ಜೊತೆಯಲ್ಲೇ ಕಾನೂನಾತ್ಮಕವಾಗಿಯೂ ಇದಕ್ಕೆ ಕಾನೂನಾತ್ಮಕವಾಗಿಯೂ ಹೋರಾಟ ಮಾಡುವಂಥದ್ದಾಗಬೇಕು. ಬಲವಾದ ಈ ಹೋರಾಟ ಆಗಿ ಸರ್ಕಾರವನ್ನು ಮಣಿಸುವಂಥ ಕೆಲಸ ಆಗಬೇಕು ಮತ್ತು ಬೆಂಗಳೂರನ್ನ ಒಂದಾಗಿಡುವಂಥ ಒಂದೇ ಕಾರ್ಪೊರೇಷನ್ ಇರೋ ರೀತಿಯಲ್ಲಿ ನಾವು ಮಾಡುವಂಥದ್ದು ನಮ್ಮ ಸಂಕಲ್ಪವಾಗಿದೆ ಅಂತ ಭಾಳ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ.
ಬೆಂಗಳೂರು ಅಭಿವೃದ್ಧಿ ದೃಷ್ಟಿಯಿಂದ 5 ವಿಭಾಗಗಳನ್ನಾಗಿ ರಾಜ್ಯ ಸರ್ಕಾರ ಕರಡು ಹೊರಡಿಸಿದೆ. ಬೆಂಗಳೂರು ಕೇಂದ್ರ ಸ್ಥಾನವನ್ನಾಗಿರಿಸಿಕೊಂಡು ವಿಧಾನಸಭಾ ಕ್ಷೇತ್ರಗಳನ್ನು ಕೂಡ ಸರ್ಕಾರ ವಿಂಗಡಿಸಿದೆ. ಇದು ವಿಪಕ್ಷಗಳ ಅಸಮಾಧಾನಕ್ಕೆ ಕಾರಣವಾಗಿದ್ದು ಸರ್ಕಾರದ ವಿರುದ್ಧ ಕಾನೂನು ಹೋರಾಟಕ್ಕೆ ಮುಂದಾಗಿದೆ. ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ಮೂಲಕ ಕೆಂಪೇಗೌಡರಿಗೆ ಅಪಮಾನ ಮಾಡ್ತಿದೆ ಅನ್ನೋ ಆರೋಪಕ್ಕಿಳಿದಿರುವ ಬಿಜೆಪಿ ಮುಂದೆ ಯಾವ ರೀತಿ ಹೋರಾಟ ಮಾಡುತ್ತದೆ ಅನ್ನೋದನ್ನ ಕಾದು ನೋಡೋಣ. Durgesh Naik, political bureau, guarantee news.